ಉಲ್ಲೂರುಪೇಟೆ ಹಾಲಿನ ಡೇರಿ ಪ್ರಾರಂಭೋತ್ಸವ. ಶಿಡ್ಲಘಟ್ಟ ನಗರದ ಉಲ್ಲೂರು ಪೇಟೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಡೈರಿ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಮಾತನಾಡಿ, ನಗರದ ಉಲ್ಲೂರು ಪೇಟೆಯಲ್ಲಿ ಹಾಲು ಉತ್ಪಾದನೆ ಮಾಡುವ ರೈತರು ಇದ್ದು ಹೈನುಗಾರಿಕೆ ತೊಡಗಿಸಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದಾರೆ. ಇಲ್ಲಿನ ರೈತ ಕುಟುಂಬಗಳಿಗೆ ಹಾಲಿನ ಡೇರಿ ಅತ್ಯವಶ್ಯಕತೆ ಇದೆ ಎಂದು ಮನಗಂಡು ಹಲವಾರು ಮುಖಂಡರು ಪ್ರಯತ್ನ ಮತ್ತು ಶ್ರಮದಿಂದ ನೂತನ ಹಾಲಿನ ಡೈರಿ ಪ್ರಾರಂಭೋತ್ಸವ ಮಾಡಲಾಗಿದೆ. ಕಳೆದ ಹಲವು ದಿನಗಳ ಹಿಂದೆ ಡೇರಿಗೆ ಚುನಾವಣೆ ಸಹ ನಡೆದಿದ್ದು ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು ಒಟ್ಟಾಗಿ ಕೆಲಸ ಮಾಡಿ ಸಂಘವನ್ನ ಮುಂದಿನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಮೂಲಕ ಹಾಲು ಉತ್ಪಾದಕರ ರೈತ ಹಿತವನ್ನು ಕಾಪಾಡುವಂತಹ ಕೆಲಸ ಆಗಬೇಕು ಎಂದರು. ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರ ಮಾತನಾಡಿ, ಶಿಡ್ಲಘಟ್ಟ ನಗರದ ಹದಿಮೂರನೇ ವಾರ್ಡ್ ಉಳ್ಳೂರುಪೇಟೆಯಲ್ಲಿ ಹಾಲಿನ ಡೈರಿ ಸ್ಥಾಪನೆ ಮಾಡಿರುವುದರಿಂದ ಇಲ್ಲಿನ ಮತ್ತು ಸುತ್ತಮುತ್ತಲಿನ ಹಾಲು ಉತ್ಪಾದಕರಿಗೆ ಅನುಕೂಲವಾಗಲಿದೆ. ಸಿಲ್ಕ್ ಸಿಟಿಯಲ್ಲಿ ಮಿಲ್ಕ್ ಡೈರಿ ಪ್ರಾರಂಭವಾಗಿರುವುದು ಸಂತಸದ ವಿಷಯ. ಡೈರಿ ಇದ್ರೆ ರೈತರಿಗೆ ಎಲ್ಲ ರೀತಿಯ ಅನುಕೂಲ ಸಿಗುವ ಮೂಲಕ ರೈತರು ನೆಮ್ಮದಿಯ ಜೀವನ ಸಾಗಿಸಲು ಪ್ರಮುಖ ಪಾತ್ರ ವಹಿಸಿದಂತೆ ಆಗಲಿದೆ ಎಂದು ಹೇಳಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪುರುಷೋತ್ತಮ, ಮಾಜಿ ಶಾಸಕ ರಾಜಣ್ಣ, ಸಿಕಲ್ ಆನಂದಗೌಡ, ನರೇಶ್ ಚಾತುರ್ಯ, ಕಾರ್ಯದರ್ಶಿ ಶ್ರೀನಿವಾಸ್, ಉಪಾಧ್ಯಕ್ಷ ತೇಜಸ್, ನಿರ್ದೇಶಕ ಕಿರಣ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Lokesh, N K S T four.
ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಹದಿಮೂರನೇ ವಾರ್ಡಲ್ಲಿ ಒಂದು ಡೈರಿ ಓಪನ್ ಇವತ್ತು ಮಾಡಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ರೈತರಿಗೂ ಅನುಕೂಲ ಆಗಿದೆ. ಈ ಒಂದು ನಮ್ಮ ಸಿಲ್ಕ್ ಸಿಟಿ ಅಂತಲೇ ಇದೆ, ಸಿಲ್ಕ್ ಸಿಟಿ ಮತ್ತು ಅದ್ರ ಜೊತೆಗೆ ಈಗ ಮಿಲ್ಕ್ ಸಿಟಿ. ಈ ನಮ್ಮ ಎಲ್ಲ ಇರ್ತಕ್ಕಂಥ ರೈತರಿಗೆ ಇವತ್ತು ಹಾಲು ಶೇಖರಣೆ ಮಾಡಿ ಇಲ್ಲಿ ಮಾಡ್ತಕ್ಕಂಥ ಡೈರಿ ಮಾಡ್ತಕ್ಕಂಥ ಅನುಕೂಲ ಮಾಡಿದ್ದಾರೆ. ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಇರ್ತಕ್ಕಂಥ ನಮ್ಮ ಲೀಡರ್ಗಳಿಗೆ, ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ವಾಸ ಆಗಿರ್ತಕ್ಕಂಥ ಎಲ್ಲ ರೈತರಿಗೆ ಒಳ್ಳೇದಾಗಲಿ ಅಂತ ಶುಭ ಕೋರ್ತೇನೆ.
ಉಲ್ಲೂರುಪೇಟೆಯಲ್ಲಿ ನೂತನವಾಗಿ ಹಾಲು ಉತ್ಪಾದಕರ ಸಂಘ ಉದ್ಘಾಟನೆ ಮಾಡಿದ್ರಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಈ ಭಾಗದಲ್ಲಿ ಹೈನುಗಾರಿಕೆ ತುಂಬ ಅಧಿಕವಾಗಿತ್ತು. ಆದರೂ ಕೂಡ ಇಲ್ಲಿ ಒಂದು ಹಾಲಿನ ಡೈರಿ ಕೊರತೆ ಇದೆ ಅಂತ ಮನಗೊಂಡಂತಹ ನಮ್ಮೆಲ್ಲ ಸಮಾನ ಮನಸ್ಕರು ಒಂದು ಹಾಲಿನ ಡೈರಿ ಮಾಡಬೇಕು ಅಂತ ಆರೇಳು ತಿಂಗಳಿಂದ ಕೂಡ ಪ್ರಯತ್ನ ಮಾಡಿದ್ವಿ. ಆರೇಳು ತಿಂಗಳ ಹಿಂದ್ಗಡೆನೆ ಇಲ್ಲೊಂದು ಚುನಾವಣೆ ಮುಖಾಂತರ ಒಂದು ಬಾಡಿ ಇದಾಗಿ ಹಾಲಿನ ಡೈರಿ ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾವೆಲ್ಲ ಸಮಾನ ಮನಸ್ಕರು ನಮ್ಮೆಲ್ಲ ಆಡಳಿತ ಮಂಡಳಿಯ ಪರವಾಗಿ ಇವತ್ತು ಒಂದು ಡೈರಿ ಉದ್ಘಾಟನೆ ಮಾಡಿದ್ವಿ. ಈ ಉದ್ಘಾಟನೆವಾಗಿ ಈ ಉದ್ಘಾಟನೆಗೆ ಜಾತ್ಯತೀತವಾಗಿ ಹಾಗೂ ರಾಜಕೀಯ ರಾಜಕೀಯಾತೀತವಾಗಿ ಎಲ್ರಿಗೂ ಆಹ್ವಾನ ಕೊಟ್ಟಿದ್ವಿ. ಎಲ್ಲ ಗಣ್ಯರು ಕೂಡ ಒಬ್ಬೊಬ್ಬರಾಗಿ ಬಂದು ನಮ್ಗೆ ಹರಸಿ ಹೋಗ್ತಿದ್ದಾರೆ. ಇವತ್ತು ರೈತರ ಮುಖಾಂತರ ಹಾಲನ್ನು ಅಳ್ಕೊಂಡ್ವಿ. ಇವತ್ತು ನೂರ ಎಂಬತ್ತಾರು ಲೀಟರ್ ಹಾಲು ಸಂಗ್ರಹ ಆಗಿದೆ. ಇನ್ನೂ ಇದು ಹೆಚ್ಚಿನವಾಗಿ ಅಭಿವೃದ್ಧಿಯಾಗಿ ನಾವು ಡೈರಿ ಅಭಿವೃದ್ಧಿಯ ಪಥದತ್ತ ಹೋಗ್ಬೇಕು ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸ್ತೀವಿ.
ಇಷ್ಟು ದಿನ ಎಲ್ಲೋಗ್ತಾ
ಹೆಚ್ಚಿನ ಇಲ್ಲಿನ ರೈತ ಬಾಂಧವರು ನಲ್ಲಿಮರದನಹಳ್ಳಿಗೆ ಮತ್ತು ವೀರಾಪುರಕ್ಕೆ, ಇಗ್ಲೋಡಿಗೆ ಕೊಂಡೊಯ್ತು ಕೊಂಡೊಯ್ದು ಹೋಗ್ತಾ ಇದ್ರು. ಈಗ ಇಲ್ಲಿ ಡೈರಿ ಆಗಿರೋದ್ರಿಂದ ಇಲ್ಲಿನ ಎಲ್ಲ ರೈತರ ಜನಾಂಗಕ್ಕೆ ಒಂದು ಅನುಕೂಲ ಆಗಿದೆ. ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಪೇಟೆ
ಆ, ನಗರ ಪ್ರದೇಶ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಒಂದು ಪ್ರಮುಖವಾದಂಥ ಒಂದು ಗ್ರಾಮ. ಈಗೆಲ್ಲ ನಗರೀಕರಣ ಆಗಿದೆ. ಅದರಲ್ಲೂ ಸಹ ಹಾಲು ಉತ್ಪಾದನೆ ಮಾಡೋಂಥ ರೈತರು ಇನ್ನೂ ಸಹ ಇಲ್ಲಿ ಉಳ್ಕೊಂಡು ಹೈನುಗಾರಿಕೆ ತೊಡಗಿಸ್ಕೊಂಡು ಜೀವನನ ಸಾಗಿಸ್ತಾ ಇರೋಂಥ ರೈತ ಕುಟುಂಬಗಳಿಗೆ ಇಲ್ಲಿನ ಡೈರಿ ಅವಶ್ಯಕತೆ ಇದೆ ಅಂತೇಳಿ ಮನಗಂಡು ಹಲವಾರು ಮುಖಂಡರ ಪ್ರಯತ್ನ ಶ್ರಮದಿಂದ ಇವತ್ತಿನ ದಿನ ಇಲ್ಲಿ ಆ, ಹಾಲಿನ ಡೈರಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಕಳೆದ ಹಲವಾರು ದಿನಗಳಿಂದ ಚುನಾವಣೆಯೂ ಸಹ ನಡೆಸಿತ್ತು. ಆ, ಒಂದು ಹೊಸದಾಗಿ ಬಾಡಿನೂ ಸಹ ಆಗಿರ್ತದೆ. ಅದಕ್ಕೆ ಅಧ್ಯಕ್ಷರು ಪುರುಷೋತ್ತಮರು, ಉಪಾಧ್ಯಕ್ಷ ತೇಜಸ್ ಅವರು ಮತ್ತು ಎಲ್ಲ ಆಡಳಿತ ಮಂಡಳಿ, ಎಲ್ಲ ನಿರ್ದೇಶಕರು ಒಟ್ಟಾಗಿ ಇಲ್ಲಿ ಕೆಲಸನ ಮಾಡಿ ಈ ಹಾಲು ಉತ್ಪಾದಕ ಸಂಘನ ಮುಂದಿನ ಅಭಿವೃದ್ಧಿ ಪಥದತ್ತ ತಗೊಂಡೋಗುವಂಥದ್ದು ಮತ್ತು ಎಲ್ಲ ಹಾಲಾಕಂಥ ರೈತರ ಒಂದು ಹಿತನ ಕಾಪಾಡೋಂಥ ಕೆಲಸನೂ ಸಹ ಅವರ ಜವಾಬ್ದಾರಿಯಾಗಿದ್ದು, ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಿ ಈ ಸಂಘನ ಅಭಿವೃದ್ಧಿ ಪಡಿಸಲಿ ಅಂತೇಳಿ ನಾನು ಈ ಸುಸಂದರ್ಭದಲ್ಲಿ ಶುಭ ಹಾರೈಸಿ ಅವ್ರಿಗೆಲ್ರಿಗೂ ಸಹ ಒಳ್ಳೆಯದಾಗಲಿ. ರೈತರ ಹಿತದೃಷ್ಟಿಯಿಂದ ಈ ಸಂಘ ಇಲ್ಲಿ ಅವಶ್ಯಕತೆ ಆಗಿತ್ತು, ಅದು ಮುಂದುವರ್ಕೊಂಡು ಹೋಗಲಿ ಅಂತೇಳಿ ನಾನು ಅವ್ರಿಗೆಲ್ರಿಗೂ ಸಹ ಶುಭ ಹಾರೈಸ್ತೇನೆ.